ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮನೆಯಲ್ಲಿ ತರಕಾರಿ ಖಾಲಿಯಾದಾಗ ಯಾವ ರೀತಿ ಸುಲಭವಾಗಿ ಹಾಗೂ ಟೇಸ್ಟಿಯಾಗಿರುವಂತಹ ಈರುಳ್ಳಿ ಸಾಗು ಹಾಗೂ ಅದರ ಜೊತೆಗೊಂದು ಉಬ್ಬಿದ ಹಾಗೂ ಸಾಫ್ಟ್ ಆಗಿರುವಂತಹ ಪೂರಿಯನ್ನು ಮಾಡೋದು ಅನ್ನೋದನ್ನು ತೋರಿಸಿಕೊಟ್ಟಿದ್ದೇನೆ. ಇನ್ನು ತಟ್ಟನೆ ಕೇವಲ ಹತ್ತು ನಿಮಿಷದಲ್ಲಿ ಮಾಡಬಹುದಾದಂತಹ ಒಂದು ಸಾಗು ಈ ಈರುಳ್ಳಿ ಸಾಗು. ರುಬ್ಬಬೇಕಾಗಿಲ್ಲ, ನೆನೆಸಿಡಬೇಕಾಗಿಲ್ಲ, ತಟ್ಟ ಅಂತ ರೆಡಿ ಮಾಡ್ಬೋದು. ಇನ್ನು ವಿಡಿಯೋನ ಮುಂದುವರ್ಸೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಈರುಳ್ಳಿ ಸಾಗು ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಮತ್ತು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ನಾನಿಲ್ಲಿ ಬಾಣಲೆಯನ್ನು ಕಾಯೋದಕ್ಕಿಟ್ಕೊಂಡು ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದಕ್ಕೀಗ ಒಂದೆರಡು ಲವಂಗ, ಸ್ವಲ್ಪ ಚಕ್ಕೆ, ಆಮೇಲೆ ಚಕ್ಕೆ ಎಲೆ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಸಾಸಿವೆ, ಒಂದು ಚಿಟಿಕೆಯಷ್ಟು ಏಲಕ್ಕಿನೂ ಹಾಕ್ಕೊಂಡಿದ್ದೇನೆ. ಆಮೇಲೆ ಒಗ್ಗರಣೆ ಸೊಪ್ಪು. ಅದು ಸಿಡಿದ ನಂತರ ದೊಡ್ಡ ಗಾತ್ರದ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೇನೆ, ಸಣ್ಣಗೆ ಹೆಚ್ಚಿಬಿಟ್ಟು. ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದೇ ಈರುಳ್ಳಿ, ಹಾಗಾಗಿ ಈರುಳ್ಳಿ ಜಾಸ್ತಿ ಹಾಕ್ಕೊಂಡಿದ್ದೇನೆ ಇಲ್ಲಿ. ಇದನ್ನು ಚೆನ್ನಾಗಿ ಈ ರೀತಿ ಹುರಿಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸಿಕೊಂಡಿದ್ದೇನೆ. ಮಾಮೂಲಿ ನಾವು ಫ್ರೈ ಮಾಡ್ಕೊಳ್ತೇವಲ್ಲ ಅಷ್ಟು ಕೆಂಪಗೆ ಫ್ರೈ ಮಾಡಬೇಕಾಗಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಹುರ್ಕೊಂಡು ಇದಕ್ಕೀಗ ಹೆಚ್ಚಿಟ್ಕೊಂಡಿರುವಂತಹ ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ, ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ. ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ತೀರಾ ಕೆಂಪಗಾಗುವಷ್ಟು ಹುರ್ಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕ್ಕೊಂಡಿದ್ದೇನೆ. ಇದಕ್ಕೀಗ ಒಂದು ಟೊಮೆಟೊವನ್ನು ಹೆಚ್ಚಿಕೊಂಡು ಹಾಕ್ಕೊಂಡಿದ್ದೇನೆ. ಇನ್ನು ಹುಳಿ ಬೇಕು ಅನಿಸಿರೋರು ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕ್ಕೊಳ್ಬೋದು. ಇದಕ್ಕೀಗ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೇನೆ, ನಮ್ಮ ಖಾರಕ್ಕೆ ಅನುಗುಣವಾಗಿ. ಮಾಮೂಲಿ ಎಲ್ಲರೂ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾರೆ. ಹಸಿಮೆಣಸಿನ್ಕಾಯಿಗಿಂತ ಖಾರ ಪುಡಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಇನ್ನು ಲಾಸ್ಟಲ್ಲಿ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೇನೆ ಅಷ್ಟೇ. ಇದನ್ನು ಸ್ವಲ್ಪ ಹುರ್ಕೊಂಡಾದ ನಂತರ ಸ್ವಲ್ಪ ನೀರು ಸೇರಿಸಿಬಿಟ್ಟು ಒಂದು ಬಾರಿ ಚೆನ್ನಾಗಿ ಮಗುಚಿಬಿಟ್ಟು ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ. ಈರುಳ್ಳಿ ಚೆನ್ನಾಗಿ ಬೇಯುವಷ್ಟೊತ್ತು ಬೇಯಿಸ್ಕೊಳ್ಬೇಕಿದನ್ನು. ಈಗ ಬೇಯಿಸಿಕೊಂಡಾಗಿದೆ. ಇದಕ್ಕೀಗ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಧನಿಯಾ ಹುಡಿ, ಆಮೇಲೆ ಸ್ವಲ್ಪ ಕಾಳುಮೆಣಸಿನ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆಯನ್ನು ಹಾಕ್ಕೊಂಡಿದ್ದೇನೆ. ಆಪ್ಷನಲ್ ಗರಂ ಮಸಾಲೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಸ್ಕಿಪ್ ಮಾಡ್ಬೋದು. ಆಮೇಲೆ ಇಲ್ಲಿ ಮೇಯ್ನಾಗಿ ಬೇಕಾಗಿರುವಂಥದ್ದು ಇದಕ್ಕೆ ಕಡಲೆ ಹಿಟ್ಟು. ನಮ್ ಇದನ್ನು ಸೇರಿಸೋದ್ರಿಂದಾಗಿ ಇದಕ್ಕೆ ಸಾಗು ಅಂತ ಕರೀತಾರೆ. ಇಲ್ಲಿ ಒಂದೂವರೆ ಸ್ಪೂನಷ್ಟು ನಾನು ಕಡಲೆ ಹಸಿ ಕಡಲೆ ಹಿಟ್ಟನ್ನು ತಗೊಂಡಿರುವಂಥದ್ದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇನ್ನು ಹಾಕಿದ ತಕ್ಷಣ ಇದು ಗಟ್ಟಿಯಾಗಿ ಹೋಗುತ್ತೆ. ಹಾಗಾಗಿ ತಕ್ಷಣವೇ ನಾವು ನೀರು ಸೇರಿಸ್ಕೊಳ್ಬೇಕಾಗ್ತದೆ. ನಾವು ತಗೊಂಡಿರುವಂತಹ ಒಂದು ಬೌಲಲ್ಲಿ ನಾವು ಎರಡರಿಂದ ಮೂರು ಬೌಲಾದರೂ ನೀರು ಸೇರಿಸ್ಕೊಳ್ಬೇಕು. ಯಾಕಂದರೆ ಇದು ಕಡಲೆ ಹಿಟ್ಟು ಹಾಕಿದ ತಕ್ಷಣ ಗಟ್ಟಿಯಾಗಿ ಹೋಗ್ತದೆ. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅನಿಸಿರೋರು ನೀರು ಜಾಸ್ತಿ ಸೇರಿಸ್ಕೊಳ್ಬೋದು. ನಾವು ಹದ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ಈ ರೀತಿ ಹದ ಮಾಡಿಕೊಂಡ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೆ. ಉಪ್ಪು ಮತ್ತು ಗೋಧಿ ಹಿಟ್ಟು ಸೇರಿಸಿಬಿಟ್ಟು ಕಲಸಿಟ್ಟಿರುವಂಥದ್ದು. ಇದಕ್ಕೆ ನಾನು ಬೇರೆ ಏನನ್ನು ಸೇರಿಸ್ಕೊಂಡಿಲ್ಲ. ಇಲ್ಲಿ ಚೆನ್ನಾಗಿ ಕುದಿ ಬರ್ತಾ ಇದೆ ಈರುಳ್ಳಿ ನಾವು ಸಾಗು ಮಾಡೋದಕ್ಕೆ ಇಟ್ಟಿರುವಂಥದ್ದು. ಅದಕ್ಕೆ ಸ್ವಲ್ಪ ನಾನು ಕಸೂರಿ ಮೇಥಿ ಆಮೇಲೆ ಒಂದು ಒಂದು ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೇನೆ. ಅದು ಇಲ್ಲಿ ಸ್ಕಿಪ್ ಆಗಿದೆ. ಒಳ್ಳೆ ಟೇಸ್ಟ್ ಕೊಡ್ತಾಯಿದೆ ನಾವು ಹಸಿಮೆಣಸಿನ್ಕಾಯಿಯನ್ನು ಸೇರಿಸ್ಕೊಳ್ಳೋದ್ರಿಂದ. ಸಾಮಾನ್ಯವಾಗಿ ಎಲ್ಲರೂ ಹಸಿಮೆಣಸಿನ್ಕಾಯಲ್ಲೇ ಇದನ್ನು ಬೇಯಿಸುವಂಥದ್ದು. ನಾನಿಲ್ಲಿ ಖಾರ ಪುಡಿ ಹಾಕ್ಕೊಂಡಿರುವಂಥದ್ದು, ಆದ್ರೂ ತುಂಬಾ ಟೇಸ್ಟಿಯಾಗಿರ್ತದೆ ಈ ರೀತಿ ಮಾಡೋದ್ರಿಂದನೂ. ತಟ್ಟ ಅಂತ ಹತ್ತು ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೊಳ್ಬೋದು ಇದನ್ನು. ಇಲ್ಲಿ ಪೂರಿ ಮಾಡೋದಕ್ಕೆ ಅಂತ ಉಂಡೆಯನ್ನು ಕಟ್ಟಿಟ್ಟಿದ್ದೆ. ಚೆನ್ನಾಗಿ ನಾದ್ಕೊಳ್ಬೇಕು. ಪೂರಿ ಯಾವಾಗಲೂ ಸಾಫ್ಟಾಗಿ ಬರಬೇಕಿದ್ರೆ ನನಗೆ ನನ್ನ ಅನಿಸಿಕೆ ಪ್ರಕಾರ ಅದನ್ನು ಚೆನ್ನಾಗಿ ನಾದ್ಕೊಂಡು ಉಂಡೆ ಮಾಡಿದ ನಂತರ ಕೂಡ ಚೆನ್ನಾಗಿ ಅದನ್ನು ನಾದ್ಕೊಳ್ಬೇಕು. ಆವಾಗಲೇ ಪೂರಿ ಸಾಫ್ಟಾಗಿ ಮತ್ತು ಉಬ್ಬಿ ಬರುವಂಥದ್ದು. ಇನ್ನೊಂದು, ಉರಿ ಯಾವಾಗಲೂ ಹೈ ಫ್ಲೇಮಲ್ಲಿರಬೇಕು, ಜಾಸ್ತಿ ಉರಿ ಇರಬೇಕು ಪೂರಿ ಚೆನ್ನಾಗಿ ಉಬ್ಕೊಂಡು ಬರಬೇಕಿದ್ರೆ. ಇನ್ನು ಎಣ್ಣೆ ಕಾದಿಲ್ ಕಾದಿಲ್ಲದೇ ಇರುವಂಥ ಎಣ್ಣೆಗೆ ಹಾಕಿದರೂ ಅಷ್ಟೇ ಪೂರಿ ಚೆನ್ನಾಗಿ ಉಬ್ಕೊಂಡು ಬರೋದಿಲ್ಲ. ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಇನ್ನು ಉಬ್ಬಿಲ್ಲ ಅಂದರೆ ಈ ರೀತಿ ನಾವು ಸೌಟಲ್ಲಿ ಸ್ವಲ್ಪ ಒತ್ತಿ ಹಿಡಿದ್ರೆ ಸಾಕು, ಪೂರಿ ಚೆನ್ನಾಗಿ ಉಬ್ಕೊಂಡು ಬರ್ತದೆ. ಇನ್ನು ಬೇರೆ ಏನು ಸೀಕ್ರೆಟ್ ಇಲ್ಲ ಉಬ್ಬಿ ಉಬ್ಬು ಉಬ್ಬಿರುವಂತಹ ಪೂರಿ ಮಾಡೋದಕ್ಕೆ ನನ್ನ ಪ್ರಕಾರ. ಬೇರೆಯವರೆಲ್ಲ ಅದು ಸೇರಿಸ್ಬೇಕು ಇದು ಸೇರಿಸ್ಬೇಕು ಅಂತ ಏನು ಹೇಳ್ತಾರೆ, ಆದರೆ ನಾನು ಮಾಡಿದ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನೂ ಬೇಕಾಗಿಲ್ಲ. ಇಷ್ಟೇ ನಾವು ಹಿಟ್ಟನ್ನು ನಾದೋದ್ರಲ್ಲಿರುವಂಥದ್ದು ಉಬ್ಬಿದ ಪೂರಿ ಮಾಡುವಂಥದ್ದು, ಆಮೇಲೆ ಸಾಫ್ಟಾಗಿ ಬರುವಂಥದ್ದು. ನಾವು ನಾದಿದಷ್ಟು ಪೂರಿ ಸಾಫ್ಟಾಗಿಯೇ ಬರ್ತದೆ, ಆಮೇಲೆ ಉಬ್ಬಿಕೊಂಡು ಬರ್ತದೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ ನೀವು. ಇನ್ನು ಎಣ್ಣೆ ಹಾಕಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತೆಲ್ಲ ಹೇಳ್ತಾರೆ, ಆ ರೀತಿ ಏನೂ ಇಲ್ಲ. ಹಿಟ್ಟನ್ನು ಚೆನ್ನಾಗಿ ನಾದಿಬಿಟ್ಟು ಉಂಡೆಯನ್ನು ಕೂಡ ಅಷ್ಟೇ ಚೆನ್ನಾಗಿ ನಾವು ರೌಂಡಾಗಿ ಮಾಡಿಕೊಂಡ್ರೆ ಪೂರಿ ಉಬ್ಬಿಕೊಂಡು ಬರ್ತದೆ. ಇನ್ನು ಉರಿ ಯಾವಾಗಲೂ ಹೈ ಫ್ಲೇಮಲ್ಲೇ ಇರಬೇಕು, ಜಾಸ್ತಿ ಉರಿ ಇದ್ರೇ ಪೂರಿ ಉಬ್ಬಿಕೊಂಡು ಬರುವಂಥದ್ದು ಹಾಕಿದ ತಕ್ಷಣ.
ಇಲ್ಲಿ ಒಂದು ಪೂರಿ ಅಲ್ಲ, ನಾನು ಮಾಡಿರುವಂತಹ ಎಲ್ಲ ಪೂರಿನೂ ಅಷ್ಟೇ ಈ ರೀತಿ ಉಬ್ಬಿಕೊಂಡೇ ಬಂದಿದೆ. ಹಾಗೆಯೇ ಬಿಸಿ ಬಿಸಿ ತಿನ್ನಬೇಕಿದ್ರೆ ಗರಿಯಾಗಿ ಗರಿ ಗರಿಯಾಗಿರ್ತದೆ. ಆಮೇಲೆ ಸ್ವಲ್ಪ ಹೊತ್ತಾದ ನಂತರ ಸಾಫ್ಟಾಗಿರ್ತದೆ, ಏನು ನಾರು ನಾರು ಅಂತ ಅನಿಸೋದಿಲ್ಲ ಸಂಜೆ ತನಕ ಇಟ್ಟರೂ. ಇನ್ನು ಈರುಳ್ಳಿ ಸಾಗು ಚಪಾತಿ ಜೊತೆ ಆಗಲಿ, ಆಮೇಲೆ ದೋಸೆ ಜೊತೆ ಆಗಲಿ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ಈಗಂತೂ ತರಕಾರಿ, ಮೀನು ಎಲ್ಲಕ್ಕೂ ರೇಟ್ ಜಾಸ್ತಿ ಆಗಿದೆ. ಹಾಗಾಗಿ ವಾರದಲ್ಲಿ ಒಂದು ಬಾರಿ ಆದರೂ ನಾವು ಈ ರೀತಿ ಈರುಳ್ಳಿ ಸಾಗುವನ್ನು ಮಾಡಿಕೊಂಡು ತಿನ್ಬೋದು. ಇನ್ನು ನೋಡಿಲ್ಲಿ ನಾನು ಜಾಸ್ತಿ ಉರಿ ಇಟ್ಟಿದ್ದೇನೆ, ಹಾಗಾಗಿ ನಾನು ಮಾಡ್ತಿರುವಂತಹ ಪ್ರತಿಯೊಂದು ಪೂರಿ ಕೂಡ ಅಷ್ಟೇ ಚೆನ್ನಾಗಿ ಉಬ್ಬಿಕೊಂಡು ಬಂದಿದೆ. ಇನ್ನು ಸ್ವಲ್ಪ ಕೆಂಪಗೆ ಉಬ್ ನಾವು ಹುರಿದುಕೊಂಡ್ರೆ, ಇದನ್ನು ಕಾಯಿಸಿಕೊಂಡ್ರೆ ಒಳ್ಳೆ ಗರಿಗರಿಯಾಗಿರ್ತದೆ. ಇಷ್ಟೇ ಬೇಕು ಅನಿಸಿದರೆ ನೋಡಿ ಎಷ್ಟು ಚೆನ್ನಾಗಿ ಗರಿಗರಿಯಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಬಿಸಿ ಬಿಸಿ ತಿಂತಾ ಇರಬೇಕಿದ್ರೆ ಈ ರೀತಿ ಚೆನ್ನಾಗಿರ್ತದೆ. ಇನ್ನು ನಮಗೆ ಸಾಫ್ಟಾಗಿ ಬೇಕು ಅನಿಸಿದರೆ ಸ್ವಲ್ಪ ಹೊತ್ತು ಇಟ್ಟರೆ ಆಯಿತು, ಸಾಫ್ಟಾಗಿರ್ತದೆ. ಎಷ್ಟೋ ಒಂದು ಬಾರಿ ಪೂರಿ ಮಾಡಿದಾಗಲೂ ಅಷ್ಟೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದು ಯಾವತ್ತೂ ಆಗಿರಲಿಲ್ಲ. ಇವತ್ತೇನೋ ಟೈಮ್ ಕೂಡಿ ಬಂತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಪೂರಿ ಜೊತೆಗೆ ಈರುಳ್ಳಿ ಸಾಗು ಅಂತೂ ಒಳ್ಳೆಯ ಕಾಂಬಿನೇಷನ್ ಅಂತ, ಆಮೇಲೆ ಕಡಿಮೆ ಖರ್ಚಲ್ಲಿ ಆಗುವಂಥದ್ದು ಅಂತ ಹೇಳ್ಬೋದು. ಹಾಗಾಗಿ ಆಮೇಲೆ ಕಡಿಮೆ ಟೈಮಲ್ಲಿ ಆಗುವಂಥದ್ದು, ಟೇಸ್ಟಿಯಾಗಿಯೂ ಇರ್ತದೆ. ಇನ್ನೂ ಸ್ವಲ್ಪ ಇದು ಖಾರ ಖಾರ ಹುಳಿ ಹುಳಿ ಬೇಕು ಅನಿಸಿರೋರು ಖಾರ ಮತ್ತು ಹುಳಿ ಸ್ವಲ್ಪ ಜಾಸ್ತಿ ಕೊಂಡು ಹಾಕಿಕೊಂಡ್ರೆ ಆಯಿತು. ಇನ್ನು ಸ್ವಲ್ಪ ಸಿಹಿ ಸಿಹಿಯಾಗಿ ಬೇಕು ಅನಿಸೋರು ಖಾರ ಹುಳಿ ಕಮ್ಮಿ ಮಾಡಿಕೊಂಡ್ರೆ ಆಯಿತು. ಒಂದು ಕಾಲು ಕೆ ಜಿ ಈರುಳ್ಳಿ ಇದ್ದರೆ ಎರಡು ಮೂರು ಹೊತ್ತಿಗಾಗುವಷ್ಟು ನಾವು ಗೊಜ್ಜು ಸಾಗುವನ್ನು ಮಾಡ್ಕೊಳ್ಬೋದು. ಈಗ ಎಲ್ಲ ಪೂರಿಯನ್ನು ಕರಿದಾಗಿದೆ, ಆಮೇಲೆ ಈರುಳ್ಳಿ ಸಾಗು ಕೂಡ ರೆಡಿಯಾಗಿದೆ. ಈಗ ತಿನ್ನುವಂಥ ಟೈಮು. ಇನ್ನು ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಖಂಡಿತ ಒಮ್ಮೆ ಈರುಳ್ಳಿ ಸಾಗುವನ್ನು ಟ್ರೈ ಮಾಡ್ಬೋದು. ಸಾಮಾನ್ಯವಾಗಿ ಹಸಿಮೆಣಸಿನ್ಕಾಯಿ ಹಾಕ್ತಾರೆ, ಹಸಿಮೆಣಸಿನ್ಕಾಯಿ ಬದಲಾಗಿ ಈ ರೀತಿ ಒಮ್ಮೆ ಖಾರದ ಪುಡಿ ಹಾಕ್ಕೊಂಡು ಈರುಳ್ಳಿ ಸಾಗು ಮಾಡಿಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.